ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರವನ್ನು ಕೊಟ್ಟಿದ್ದಾರೆ. ತುಂಬ ಸ್ಪೇಸ್ ಕೊಟ್ಟರು ನನಗೆ, ನೀವು ಯಾವ ರೀತಿ ಮಾಡ್ತೀರಾ ಮಾಡಿ ನೀವು ಅಂತ. ಅದಕ್ಕೆ thank you sir. ಮತ್ತು ನಮ್ಮ ನಿರ್ಮಾಪಕರು ಮಹಾದೇವಯ್ಯ ಸರ್ ಯಾವುದೂ ಒಂದು ಚೂರು ಪ್ರಾಬ್ಲಮ್ ಇಲ್ದಿರಂಗೆ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ. ಅದಕ್ಕೂ thanks sir. ಪ್ರತಿಯೊಂದು ಸ್ಟೆಪ್ಗೂ ಎಲ್ಲ ಜೊತೆಯಲ್ಲಿದ್ದು ಏನು ಒಂದು ಚೂರು ಪ್ರಾಬ್ಲಮ್ ಬರ್ದಿರೋ ಥರ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ. ಅದಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿರಬೇಕು. ಮತ್ತು ಈ ಚಿತ್ರದಲ್ಲಿ ಆ, ದೊಡ್ಡ ಆ, ತಾರಾ ಬಳಗನೇ ಇದೆ. ನಿಮ್ಗೆ ಗೊತ್ತಿದ್ದಂಗೆ ನೋಡ್ದಂಗೆ ನಮ್ಮ ಅನಂತ್ ನಾಗ್ ಸರ್ ಆಗಿರ್ಬೋದು, ಮತ್ತು ಲಕ್ಷ್ಮೀ ಅಮ್ಮ ಅವರು, ನಮ್ಮ ಅಭಿಜಿತ್ ಸರ್, ಶರಣ್ ಸರ್, ಮತ್ತು ನನ್ನ ಕೋ ಸ್ಟಾರ್ ಪಟ್ರ ಅಜಿತ್ ಅವರು, ಮತ್ತು ನಮ್ಮ ಹೀರೋಯಿನ್ ಮಾನ್ಸಿ ಅವರು, ಆ, ಇನ್ನೂ ಹಲವಾರು ಕಲಾವಿದರು ಈ ಚಿತ್ರದಲ್ಲಿ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ಇಂಥವ್ರ ಜೊತೆ ನಾನು ಸ್ಕ್ರೀನ್ನ ಶೇರ್ ಮಾಡಿಕೊಂಡು ಒಂದೊಳ್ಳೆಯ ಅವಕಾಶ ಸಿಕ್ಕಿದೆ. ಅದಕ್ಕೆ ಯಾವತ್ತಿದ್ರೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ನಮ್ಮ ಕುರಿಬಾಂಡ್ ಬ್ರದರ್ ಅವ್ರ ಜೊತೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು ಈ ಸಿನಿಮಾದಲ್ಲಿ. ಆಮ್, ಪ್ರತಿಯೊಂದು ಎವ್ರಿ ಡೇ ತುಂಬ ವಿಷಯನ ಕಲ್ತಿದ್ದೀವಿ. ನಮ್ಮ ಡೈರೆಕ್ಟರ್ ಸರ್ ಹತ್ರ ಅಂತೂ ತುಂಬ ನಾನು ಏನೇ ತಪ್ಪುಗಳು ಮಾಡಿದ್ರು ಅದನ್ನ ಸರಿತಿದ್ದಿ ನನ್ನ ಒಂದು ಒಳ್ಳೆ ಒಂದು ಆ, ಈ ಸಿನಿಮಾದಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋ ಥರ ಮಾಡಿ ಇವತ್ತು ಇಲ್ಲಿ ಗಂಟ ಕರ್ಕೊಂಬಂದ್ಬಿಟ್ಟಿದ್ದಾರೆ. Thank you sir ಯಾವತ್ತಿದ್ರೂ ನಾನು. ಪ್ಲಸ್ ಈ ಸಿನಿಮಾ ತುಂಬ ಚೆನ್ನಾಗಿ ಆಗಿ ಬರುತ್ತೆ, ಅದು ಕಾನ್ಫಿಡೆನ್ಸು ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ಗಿದೆ. ನಮ್ಮ ಮೀಡಿಯಾ ಮಿತ್ರದವರು ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ ಇರಲಿ.